ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾಂ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ನಾಮಗಳಲ್ಲಿ ಈ ಉಮಾ ಅನ್ನುವಂತಹ ಒಂದು ನಾಮವನ್ನು ತಗೊಂಡಿದ್ವಿ. ಉಮಾ ಅಂತಕ್ಕಂತಹ ಆ ಒಂದು ನಾಮ ಪ್ರಣವ ವರ್ಣಸ್ಯ ವ್ಯತ್ಯಾಸ ರೂಪ ಅನ್ನೋ ಮಾತನ್ನು ನಾವು ಹೇಳ್ತಾ ಇದ್ವಿ. ಪ್ರಣವ ಅಂತಂದಾಗ ಓಂಕಾರ, ಓಂಕಾರದಲ್ಲಿ ಇದ್ದಂತಹ ಮೂರು ಅಕ್ಷರಗಳು ಆ ಉ ಮ ಅಂತಕ್ಕಂತಹ ಈ ಮೂರು ಅಕ್ಷರಗಳು, ಈ ಮೂರು ಅಕ್ಷರಗಳಲ್ಲಿ ವ್ಯತ್ಯಾಸ ಅಂತಂತಂದಾಗ ಎರಡನೇ ಅಕ್ಷರ ಆ ಮೊದಲನೇ ಅಕ್ಷರ ಆ ಅನ್ನೋದನ್ನ ನಾವು ಈ ಮಾ ಅನ್ನೋದ್ರ ಜೊತೆ ಸೇರಿಸಿದಾಗ ಉಮಾ ಆಯ್ತು ಅನ್ನೋ ಮಾತನ್ನ ನಾವು ಹೋದ ಭಾಗದಲ್ಲಿ ಹೇಳಿದ್ವಿ. ಹಾಗಾಗಿ ಓಂಕಾರ ಅಥವಾ ಪ್ರಣವ ಸ್ವರೂಪ ಅಂದ್ರೆ ಶಿವ ಸ್ವರೂಪ, ಉಮಾ ಅಂತಕ್ಕಂಥದ್ದು ಶಕ್ತಿ ಸ್ವರೂಪ ಅನ್ನೋದನ್ನ ನಾವು ಮಾತಾಡಿದ್ವಿ. ಅಲ್ಲಿಂದ ಮುಂದಕ್ಕೆ ಈ ಚಿತ್ತವೃತ್ತಿ, ಈ ಉಮಾ ಅನ್ನೋ ಹೆಸರಿಗೆ ಚಿತ್ತವೃತ್ತಿ ಅನ್ನೋದ್ರ ಬಗ್ಗೆ ನಾವು ಹೇಳ್ತೇನೆ ಅನ್ನೋ ಮಾತನ್ನ ನಾನು ಹೇಳಿದ್ದೆ. ಇಲ್ಲಿಂದ ಮುಂದಕ್ಕೆ ಗೌರಿ ಅಂತಕ್ಕಂಥ ವಿಚಾರವೂ ಕೂಡ ಅತ್ಯಂತ ವಿಸ್ತಾರವಾಗಿ ನಾವು ಹೇಳೋಣ. ಬಹಳ ಇಂಟ್ರೆಸ್ಟಿಂಗ್ ಆಗಿರತಕ್ಕಂತಹ ಒಂದು ವಿಚಾರಗಳು ನೋಡಿ. ಉಹು ಉತ್ತಮಾಚ ಸ ಮಾ ಚಿತ್ತವೃತ್ತಿಶ್ಚ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಉಮಾ ಅಂತಂತಂದ್ರೆ ಉತ್ತಮವಾಗಿರ್ತಕ್ಕಂತಹ ಬುದ್ಧಿ, ಒಳ್ಳೆಯ ಬುದ್ಧಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಯಾರಿಗೆ ಜ್ಞಾನ ಬೇಕೋ, ಯಾರಿಗೆ ಉತ್ತಮವಾಗಿರ್ತಕ್ಕಂತಹ ಒಂದು ಥಾಟ್ಸ್, ಯೋಚನೆಯನ್ನ ಮಾಡಬೇಕು, ಉತ್ತಮವಾಗಿರ್ತಕ್ಕಂಥದ್ದನ್ನ ಹೇಳಬೇಕು, ಆ ಒಂದು ಸಂದರ್ಭದಲ್ಲಿ ಉಮಾ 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 ಅಂತ ಹೇಳಿ ಆ ದೇವಿಯನ್ನ ನೆನೆಸ್ಕೋಬೇಕಂತೆ. ಆಗ ಒಳ್ಳೆಯ ಚಿತ್ತವೃತ್ತಿ ಪ್ರಾಪ್ತವಾಗತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಒಳ್ಳೆಯ ಬುದ್ಧಿಯನ್ನ, ಚಿತ್ತವನ್ನ ಕರುಣಿಸ್ತಕ್ಕಂತಹ ಈ ಜಗನ್ಮಾತೆ, ಹಾಗೆ ಅಂತಹ ಒಂದು ಬುದ್ಧಿ, ಆ ಸ್ವರೂಪಿಣಿ ಆಗಿರ್ತಕ್ಕಂತಹ ಒಳ್ಳೆಯ ಚಿತ್ತವನ್ನ, ಚಿತ್ತದ ರೂಪದಲ್ಲಿ ಇರ್ತಕ್ಕಂತಹ ಆ ಜಗನ್ಮಾತೆನೇ ಅವಳೇ ಉಮಾ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಈ ಉಪಾಧಿಯಾಗಿರ್ತಕ್ಕಂತಹ ಪ್ರಪಂಚವನ್ನೆಲ್ಲ ಬಿಟ್ಟು, ಅಂದ್ರೆ ಆ ಉಮಾ ಈಗ ತಪಸ್ಸಿಗೆ ಹೋಗ್ತೀನಿ ಅಂತ ಹೇಳಿ ಅವ್ರ ತಾಯಿಗೆ ಹೇಳಿದ್ದಾಳೆ. ಅವಳಿಗೆ ಯಾವ ರೀತಿಯಾಗಿದೆ ಅಂತಂದ್ರೆ, ಈ ಉಪಾಧಿ ಅವಳ ಸುತ್ತಮುತ್ತ ಇದ್ದಂತಹ ಎಲ್ಲವನ್ನು ಕೂಡ, ಪ್ರಪಂಚವೆಲ್ಲ ಕೂಡ ನಶ್ವರ, ಅದೇನಕ್ಕೂ ಪ್ರಯೋಜನ ಇಲ್ಲ, ನನಗೆ ಬೇಕಾಗಿರ್ತಕ್ಕಂಥದ್ದು ಪರಮೇಶ್ವರ, ಶಾಶ್ವತವಾಗಿರ್ತಕ್ಕಂತಹ ಒಂದು ಶಕ್ತಿ, ನಾನು ಅವನನ್ನ ಪಡ್ಕೋಬೇಕು ಅನ್ನುವಂತಹ ಒಂದು ಮನೋಭಿಲಾಷೆಯನ್ನ ಇಟ್ಕೊಂಡಿರ್ತಕ್ಕಂತಹ ಈ ಉಮಾ ತಾನು ತಪಸ್ಸಿಗೆ ಹೊರಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳಂತೆ. ಹಾಗಾಗಿ ಉ ಮಾ, ಈ ತಪಸ್ಸಿಗೆ ಹೋಗಬೇಡ ಅನ್ನೋದನ್ನ ಹೇಳೋದನ್ನ ಉಮಾ ಅಂತ ನಾವೀಗಾಗ್ಲೇ ಹೇಳಿದ್ವಿ. ಅವಳು ಹೋಗ್ತಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಈ ಉಪಾಧಿಗಳನ್ನೆಲ್ಲ ಮೀರಿಸ್ತಕ್ಕಂತಹ ಶಕ್ತಿಯನ್ನು ನೋಡ್ಕೊಂಡು ಅವಳು ಹೋಗ್ತಾ ಇದ್ದಾಳೆ. ಹಾಗಾಗಿ ಅವಳು ಉಮಾ ಅಂತ. ಉಮಾ ನಾಮಕ್ಕೆ ಸೂತ ಸಂಹಿತೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನವನ್ನ ಅಥವಾ ವಿವರಣೆಯನ್ನ ಕೊಟ್ಟಿದ್ದಾರಂತೆ. ಆ ಶ್ಲೋಕ ಏನ್ ಹೇಳುತ್ತೆ ಅಂದ್ರೆ, ಪರಾನುಭೂತಿಂ ಭವಪಾಶ ನಾಶಿನೀಂ ಸದಾಶಿವಸ್ಯಾಪ್ಯತಿ ಶೋಭನಾಢ್ಯಾಂ ಉಮಾಭಿಧಾಂ ಉತ್ತಮ ಚಿತ್ತವೃತ್ತಿಂ ನಮಾಮಿ ನಾನಾವಿಧ ಲೋಕವೈಭವ ಅಂತ ಮಾತನ್ನ ನೋಡಿ. ಪರಾನುಭೂತಿ ಅಂತಂದಾಗ ಉತ್ಕೃಷ್ಟವಾಗಿರ್ತಕ್ಕಂತಹ ಪರಾನುಭೂತಿಯ ಸ್ವರೂಪನೇ ಉಮಾ. ಎರಡನೇದು ಭಗವಂತನನ್ನ ಅನುಭವ ಕೊಡ್ತಕ್ಕಂತಹ ಆ ಸ್ವರೂಪನೇ ಉಮಾ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆಮೇಲೆ ಎರಡನೇದು ಹೇಳ್ತಾರೆ ಅಂತಂದ್ರೆ ಭವಪಾಶನಾಶಿನಿ. ಭವ ಅಂದ್ರೇನು? ಈ ಸಂಸಾರ ಸಾಗರ. ಇಂತಹ ಈ ಸಂಸಾರ ಸಾಗರದಲ್ಲಿ ಏನೇನು ಏರು ಇಳಿತಗಳು ಇದೆಯೋ ಇಂತಹ ಪಾಶದಿಂದ, ಮೋಹ ಪಾಶ ಇತ್ಯಾದಿ ಇತ್ಯಾದಿಗಳಿಂದ, ಅಂತಹ ಭವಪಾಶದಿಂದ, ಸಂಸಾರ ಮೋಹದಿಂದ ಅವಳು ತುಂಡೆನಿಸ್ತಾಳೆ, ಅದರಿಂದ ಈಚೆ ತಗೊಂಡು ಬರ್ತಾಳೆ ಅನ್ನೋ ಮಾತನ್ನ. ಆಮೇಲೆಗೆ ಇನ್ನೊಂದೇನಪ್ಪ ಅಂತಂದ್ರೆ ಶಿವನಿಗೂ ಕೂಡ ಆನಂದವನ್ನು ಕೊಡ್ತಾಳಂತೆ ಅವಳು. ಉದಾಹರಣೆಗೆ ನಾವು ಹಿಂದೆ ಇದೇ ಸಹಸ್ರನಾಮದ ಒಂದು ಆರಂಭದಲ್ಲಿ ಭಂಡಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸನನ್ನ ಸಂಹಾರ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಯಾರು ಆ ರಾಜನ, ಅಂದ್ರೆ ಭಂಡಾಸುರ ಅಂತಕ್ಕಂಥ ರಾಕ್ಷಸ ಒಬ್ಬ ರಾಜ, ಆ ಅಸುರನನ್ನ ಸಂಹಾರ ಮಾಡಬೇಕು ಅಂತಂದ್ರೆ ಬ್ರಹ್ಮಚಾರಿಣಿ ಆಗಿರ್ತಕ್ಕಂಥವಳು ಅಥವಾ ಬ್ರಹ್ಮಚಾರಿ ಅದಕ್ಕೆ ಹೋಗಬಾರದು ಯುದ್ಧಕ್ಕೆ ಅನ್ನೋದು ಶಾಸ್ತ್ರ. ಹಾಗಾಗಿ ಆ ವಿಚಾರವನ್ನ ನಾವು ಈಗಾಗಲೇ ಹೇಳಿದ್ವಿ, ಆದ್ರೂ ಸುಮ್ಮನೆ ಜ್ಞಾಪಿಸ್ಕೊಳ್ಳೋಣ ಅಂತ ಹೇಳಿ ನೋಡಿ. ಆ ಸಂದರ್ಭದಲ್ಲಿ ಆ ಜಗನ್ಮಾತೆಗೆ ಪಟ್ಟಾಭಿಷೇಕ ಮಾಡಬೇಕು. ಆ ಪಟ್ಟಾಭಿಷೇಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಲಾವಣ್ಯ ರೂಪಿಣಿಯಾಗಿರ್ತಕ್ಕಂತಹ ಆ ಲಲಿತೆಯನ್ನ ಮದುವೆ ಮಾಡ್ಕೋಬೇಕು ಅಂತಂದಾಗ ಅವಳಿಗೆ ತಕ್ಕಾಗಿರ್ತಕ್ಕಂಥ ವರ ಬೇಕು. ಹಾಗಾಗಿ ಅಲ್ಲಿ ದೇವಾನು ದೇವತೆಗಳೆಲ್ಲ, ಬ್ರಹ್ಮಾದಿ ಎಲ್ಲ ದೇವಾನು ದೇವತೆಗಳು ಕೂಡ ನಿಂತ್ಕೊಂಡಿದಾರಂತೆ. ಅವಳ ಪಟ್ಟಾಭಿಷೇಕ ಆಗ್ಬೇಕು. ಬ್ರಹ್ಮ ಒಂದು ನಿಮಿಷ ತಡಿಯಮ್ಮ ಅಂತ ಹೇಳ್ತಾನೆ. ನಿನಗೆ ಪಟ್ಟಾಭಿಷೇಕ ಆಗ್ಬೇಕು ಅನ್ನೋದಾದ್ರೆ ಒಬ್ಬ ವರನನ್ನ ಮದುವೆ ಮಾಡ್ಕೋಬೇಕು. ಯಾರು ಅಂತಂದಾಗ ಪರಮೇಶ್ವರ ನಾನು ಅಂತ ಹೇಳ್ತಾನಂತೆ. ಆಗ ಪರಮೇಶ್ವರನನ್ನ ನೋಡಿ ಆಕೆ ಒಪ್ಕೊಂಡಿದ್ದಾಳೆ. ಆದ್ರೆ ಈ ಬ್ರಹ್ಮ ಪರಮೇಶ್ವರನ ಕಡೆ ತಿರುಗಿ ನೋಡ್ತಾನಂತೆ. ಅಯ್ಯ, ಇಷ್ಟು ರೂಪವತಿ, ಲಾವಣ್ಯವತಿ, ಇಷ್ಟು ಚೆನ್ನಾಗಿರ್ತಕ್ಕಂತಹ ಈ ಒಂದು ಹೆಣ್ಣನ್ನ, ಈ ಒಂದು ಕುಮಾರಿಯನ್ನ ನೀನು ಮದುವೆ ಮಾಡ್ಕೋಬೇಕು ಅಂದ್ರೆ ನಿನಗೇನಯ್ಯ ಲಕ್ಷಣ ಇದೆ ಅನ್ನೋ ರೀತಿಯಲ್ಲಿ ನೋಡ್ತಾನಂತೆ. ಯಾಕೆಂತಂದ್ರೆ ಅವನು ಅವನ ಆಭರಣಗಳು, ಅವನು ಹಾಕೊಂಡಿರ್ತಕ್ಕಂತಹ ಆ ಒಂದು ವೇಷಭೂಷಣಗಳು ಇವೆಲ್ಲವನ್ನು ನೋಡಿ ಆಗ ಪರಮೇಶ್ವರನಿಗೆ ಅರ್ಥವಾಗತ್ತಂತೆ, ಇಂತಹ ರೂಪವತಿಗೆ ಬೇಕಾಗಿರ್ತಕ್ಕಂತಹ ಲಕ್ಷಣ ನನಗೆ ಬೇಕು ಅಂದ್ರೆ ಒಂದು ಕ್ಷಣ ಇರು ಅಂತ ಹೇಳಿ ಒಂದು ಕ್ಷಣದಲ್ಲಿ ಆ ಪರಮೇಶ್ವರ ಅತ್ಯಂತ ಸುಂದರನಾಗಿರ್ತಕ್ಕಂತಹ ರೂಪವನ್ನ ಪಡಿತಾನೆ. ಆಮೇಲೆ ಅವರಿಬ್ಬರಿಗೂ ಮದುವೆ ಆಗತ್ತೆ, ಪಟ್ಟಾಭಿಷೇಕ ಆಗತ್ತೆ ಅನ್ನೋದು ಕತೆ.
ಹಾಗಾಗಿ ಇದನ್ನ ನಾವೀಗಾಗಲೇ ವಿಸ್ತಾರವಾಗಿ ಹೇಳಿರೋದ್ರಿಂದ ಇದನ್ನ ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಹಾಗಾಗಿ ಅಂತಹ ರೂಪವನ್ನು ಹೊಂದಿದ್ಯಾರಿಂದ? ಈ ಜಗನ್ಮಾತೆಯಿಂದ. ಹಾಗಾಗಿ ಈ ಭವಪಾಶಿನಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಪರಮೇಶ್ವರನಿಗೂ ಕೂಡ ಅವಳು ಲಕ್ಷಣವನ್ನ ಕೊಟ್ಟವಳು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ನೋಡಿ, ಇನ್ನೊಂದು ಶಿವನಿಗೂ ಕೂಡ ಆನಂದವನ್ನ ಕೊಟ್ಟ ತಾಯಿ ಅಂತ ಹೇಳಿದ್ಮೇಲೆ ಉತ್ತಮ ಚಿತ್ತ ವೃತ್ತಿ ಉಮಾ ಅಂತ ಹೇಳ್ತಾರೆ. ಒಳ್ಳೆಯ ಚಿತ್ತವನ್ನ, ಆಲೋಚನಾ ಶಕ್ತಿಯನ್ನ, ಜ್ಞಾನವನ್ನ ಕೊಡ್ತಕ್ಕಂತಹ ಆ ವಿದ್ಯೆ ಯಾವುದು ಅಂತಂದ್ರೆ ಉಮಾ ವಿದ್ಯೆ ಅಥವಾ ಉಮಾ. ಆಮೇಲೆ ಅಂತಹ ಉಮಾದೇವಿಯನ್ನ ಯಾರು ಉಪಾಸನೆ ಮಾಡ್ತಾರೋ ಅಂಥವರಿಗೆ ಅವರು ಅಂದುಕೊಂಡಿರ್ತಕ್ಕಂತಹ ಎಲ್ಲವೂ ಕೂಡ ಲಭಿಸುತ್ತೆ ಅಂತ. ನೋಡಿ, ಯಾರ ಚಿತ್ತ ಚೆನ್ನಾಗಿರುತ್ತೋ, ಯಾರ ಆಲೋಚನೆಗಳು ಚೆನ್ನಾಗಿರುತ್ತೋ, ಆ ಆಲೋಚನೆಗಳು ಚೆನ್ನಾಗಿದ್ದಾಗ ಆ ಆಲೋಚನೆಗೆ ಸರಿಯಾಗಿರ್ತಕ್ಕಂಥ ಮಾರ್ಗದಲ್ಲಿ ಹೋಗಿ ಆ ಆಲೋಚನೆಗಳಿಂದ ಅವರು ಒಳ್ಳೆಯ ಕಾರ್ಯಗಳನ್ನ ಮಾಡಿದಾಗ ಆ ಚೆನ್ನಾಗಿ ಕಾರ್ಯಗಳು ನಡೆಯುತ್ತೆ. ಆಗೇನಾಗತ್ತೆ, ಫಲವೂ ಕೂಡ ಚೆನ್ನಾಗಿರುತ್ತೆ. ಆ ಒಂದು ಫಲದಿಂದ ಅವರು ಎಲ್ಲ ರೀತಿಯ ಭಾಗ್ಯಗಳು ಏನ್ ಬೇಕು ಅದನ್ನು ಅವರು ಪಡಿತಾರೆ ಅನ್ನೋ ವಿಚಾರವನ್ನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಉತ್ತಮ ಚಿತ್ತ ವೃತ್ತಿ ಉಮಾ, ಪರಾನುಭೂತಿ ಉಮಾ ಅಂತ ಹೇಳ್ತಾರೆ. ಆಮೇಲಿಂದ ಭವಪಾಶಿನಿ. ಹಾಗಾಗಿ ಇವೆಲ್ಲವೂ ಕೂಡ ಅವರಿಗೆ ಲಭಿಸತ್ತೆ. ಉಮಾ ಸೇವೆಯನ್ನ ಮಾಡೋದ್ರಿಂದ ಇವೆಲ್ಲ ಲಭಿಸತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಓಂಕಾರ ರೂಪನಾಗಿರ್ತಕ್ಕಂತಹ ಈಶ್ವರ ಶಕ್ತಿ ಆವಿರ್ಭವಿಸಿದ್ದು ಇಷ್ಟೊಂದು ಲೋಕ ವೈಭವಕ್ಕೆ ಕಾರಣ ಅಂತ ಹೇಳ್ತಾರೆ. ಹಾಗಾದ್ರೆ ಲೋಕ ವೈಭವವಾಗಿ ಇದು ವ್ಯಕ್ತವಾಗಿದೆ. ಹಾಗಾಗಿ ಓಂಕಾರ ಸಾರ ಶಕ್ತಿತ್ವಾತ್ ಉಮೇತಿ ಪರಿಕೀರ್ತಿತ ಅಂತ ಹೇಳ್ತಾರೆ. ಅಂದ್ರೆ ಓಂಕಾರದ ಸಾರವನ್ನ, ಶಕ್ತಿಯನ್ನ ತನ್ನಲ್ಲಿ ಅಡಗಿಸಿಟ್ಟುಕೊಂಡು ಆ ಇರ್ತಕ್ಕಂತಹ ಶಕ್ತಿ ಯಾವುದು ಅಂದ್ರೆ ಉಮಾ. ಹಾಗಾಗಿ ಈ ಓಂಕಾರ ಅಂತಕ್ಕಂಥದ್ದನ್ನ ಸಾರ ಶಕ್ತಿಯನ್ನೇ ಅವಳು ಇಟ್ಕೊಂಡಿದ್ದಾಳೆ ಅಂದ್ರೆ ಅಂತಹ ಶಕ್ತಿಯುತವಾಗಿರ್ತಕ್ಕಂತಹ ನಾಮ ಉಮಾ ಅಂತ ಹೇಳಿ. ಹಾಗಾಗಿ ಅಂತಹ ಶಕ್ತಿಯುತವಾಗಿರ್ತಕ್ಕಂತಹ ಈ ನಾಮವನ್ನ ಹೇಳಿ ಆ ಜಗನ್ಮಾತೆಗೆ, ಉಮಾ ರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆಗೆ ನಾವೆಲ್ಲ ಕೂಡ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಮಗೆ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಉತ್ತಮ ಚಿತ್ತ ಲಭ್ಯವಾಗ್ಲಿ, ಎಲ್ಲರಿಗೂ ಕೂಡ ಶುಭವಾಗ್ಲಿ, ಆ ಉಮಾದೇವಿಯ ಅನುಗ್ರಹ ಎಲ್ರಿಗೂ ಆಗ್ಲಿ ಅಂತ ನಾವು ಈ ಮೂಲಕ ಪ್ರಾರ್ಥನೆಯನ್ನು ಮಾಡಿ ಮುಂದಿನ ನಾಮ ಶೈಲೇಂದ್ರ ತನಯ. ನೋಡಿ, ಶೈಲ ಅಂತಂತಂದ್ರೆ ಪರ್ವತ, ಇಂದ್ರ ಅಂತಂದ್ರೆ ಏನು ರಾಜ, ತನಯ ಅಂತಂದ್ರೆ ಏನು ಮಗಳು. ಹಾಗಾಗಿ ಪರ್ವತ ರಾಜಪುತ್ರಿ ಅನ್ನೋದನ್ನ ಶೈಲೇಂದ್ರ ತನಯ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ದೇವಿ ಪುರಾಣ ಒಂದು ವಿವರಣೆಯನ್ನ ಕೊಡುತ್ತೆ ಈ ವಿಚಾರವಾಗಿ. ಜಾತಾ ಶೈಲೇಂದ್ರ ಗೇಹೆ ಸಾ ಶೈಲರಾಜ ಸುಧಾ ತತಃ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಪರ್ವತ ರಾಜನಾಗಿರ್ತಕ್ಕಂತಹ ಹಿಮವಂತ ಅವನ ಮಗಳಾಗಿರೋದ್ರಿಂದ ಆಕೆ ಶೈಲರಾಜ ಸುಧಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಅವಳು ಪ್ರಸಿದ್ಧಳಾಗ್ತಾಳೆ ಅನ್ನೋ ಮಾತನ್ನ. ಹಾಗೆ ಆ ತಾಯಿ ಯಾರು? ಪಾರ್ವತಿನೇ ಗೌರಿ. ಆಮೇಲೆ ಇನ್ನೊಂದು, ನಾವು ಮೇರು ಅಂತಂದಾಗ ನೋಡಿ, ಶೈಲೇಂದ್ರ ತನಯ ಅಂತಂದಾಗ ಮೇರು ಅಂತ ಬಂದಾಗ ನಮ್ಗೆ ಏನ್ ಜ್ಞಾಪಕ ಬರುತ್ತೆ? ಶ್ರೀಚಕ್ರ ಜ್ಞಾಪಕ ಬರುತ್ತೆ. ಶ್ರೀಚಕ್ರದಲ್ಲಿ ಇರ್ತಕ್ಕಂಥ ಆ ಮೇರು ಮೇಲೆ ಆ ಒಂದು ಶೃಂಗ ಮೇಲ್ಗಡೆ ಇರ್ತಕ್ಕಂತಹ ಆ ಒಂದು ಬಿಂದು ಏನಿದೆ, ಆ ಬಿಂದುವಿನಲ್ಲಿ ಶಿವಶಕ್ತೈಕ್ಯ ರೂಪಿಣಿಯಾಗಿ ಅಲ್ಲಿ ಸ್ಥಿತವಾಗಿರ್ತಕ್ಕಂತಹ ಆ ಶ್ರೀ ಲಲಿತಾ ಭಟ್ಟಾರಿಕಾ ದೇವಿ ಆ ಅವಳೇನೆ ಶ್ರೀ ಶೈಲೇಂದ್ರ ತನಯ ಅನ್ನೋದನ್ನು ಕೂಡ ಇಲ್ಲಿ ಅರ್ಥ ಮಾಡ್ಕೋಬಹುದು. ಮುಂದಿನ ನಾಮ ಗೌರಿ. ನೋಡಿ, ಈ ಗೌರಿ ಅಂತಕ್ಕಂತಹ ಈ ಅದ್ಭುತವಾಗಿರ್ತಕ್ಕಂತಹ ನಾಮ ಉಮಾ ಅಂತ ನಾವೇನು ಹೇಳಿದ್ವಿ, ಹಾಗೆ ಗೌರಿ ಕೂಡ ಹೌದು. ಇದು ಸಾಮಾನ್ಯವಾಗಿರತಕ್ಕಂಥ ಹೆಸರಲ್ಲ, ಸುಮ್ಮನೆ ಗೌರಿ ಗೌರಿ ಅಂತ. ಆದ್ರೆ ಆ ಗೌರಿ ಅಂತಕ್ಕಂತಹ ಆ ಹೆಸರು ಎಷ್ಟು ದಿವ್ಯವಾಗಿರ್ತಕ್ಕಂಥ ನಾಮ ಅಂತಂದ್ರೆ ನೋಡಿ, ಈ ಬಣ್ಣದ ವಿಚಾರವನ್ನ ಹೇಳ್ತಾರೆ. ಗೌರವರ್ಣವನ್ನ ಹೊಂದಿರತಕ್ಕಂತಹ ಆ ದೇವಿ ಗೌರಿ ಅಂತ ಕರೆಸ್ಕೊಂತಾಳೆ. ಈ ಗೌರವರ್ಣ ಅಂತಂದ್ರೇನು ಅಂತಂತಂದ್ರೆ ಕೆಂಪು ಮತ್ತೆ ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಒಂದು ಬಣ್ಣ, ಬಹಳ ಅದ್ಭುತವಾಗಿ ಕಾಂತಿಯುತವಾಗಿರುತ್ತೆ, ಬಹಳ ಅಟ್ರಾಕ್ಟಿವ್ ಇರ್ತಕ್ಕಂತಹ ಆ ಒಂದು ಬಣ್ಣ, ಆ ಬಣ್ಣವನ್ನು ಹೊಂದಿರತಕ್ಕಂತಹ ಆ ಗೌರವರ್ಣವನ್ನು ಹೊಂದಿರತಕ್ಕಂತಹ ಆ ತಾಯಿ ಪ್ರಕಾಶ ರೂಪಿಣಿ ಆ ಗೌರಿ. ಹಾಗಾಗಿ ಗೌರಿ ಅತ್ಯಂತ ಪ್ರಕಾಶ ಸ್ವರೂಪಿಣಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಗೌರಿ ಶಬ್ದವನ್ನ ಸೂರ್ಯನಿಗೆ ಪರವಾಗಿ ವಿವರಿಸ್ತಾರಂತೆ.
ಹೇಗೆ ಅಂತಂತಂದ್ರೆ, ಗೌರಿ ವಿಮಾಯ ಸಲಿಲಾನಿ ತ್ಯಕ್ಷತ್ಯೇಕಪತಿ ದ್ವಿಪತಿ ಸಾ ಚತುಷ್ಪತಿ ಅಷ್ಟಾಪತಿ ನವಪತಿ ಬಹುಶಿ ಸಹಸ್ರಾಕ್ಷ ಪರಮೇಭ್ಯೋ ಮನ್ನ. ನೋಡಿ, ಇಲ್ಲಿ ನಾವು ಪೂಜೆಗಳನ್ನು ಮಾಡುವಾಗ ಅಥವಾ ಇನ್ಯಾವುದೋ ಒಂದು ಸ್ತೋತ್ರಗಳನ್ನ ಹೇಳುವಾಗ ಈ ಮಂತ್ರವನ್ನ ಗೌರಿ ವಿಮಾಯ ಅಂತ ಹೇಳ್ತೀವಿ. ಆದ್ರೆ ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಾಗ ಇಷ್ಟು ಅದ್ಭುತವಾಗಿದ್ಯಾ ಇದರಲ್ಲಿ ಅರ್ಥ ಅಂತ. ಗೌರಿಯನ್ನ ಆವಾಹನೆ ಮಾಡುವಾಗಲಿ ಅಥವಾ ಪಾರ್ವತಿ ದೇವಿಯನ್ನ ಆವಾಹನೆ ಮಾಡುವಾಗಲಿ, ಇನ್ನೊಂದು ಪಾರ್ವತಿ ಗೌರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಆಗಲಿ ಗೌರಿ ವಿಮಾಯ ಸಲಿಲಾನಿ ಅಂತ ಹೇಳ್ತೀವಿ. ಆದ್ರೆ ಈ ಗೌರಿ ವಿಮಾಯ ಸಲಿಲಾನಿ ಅಂತ ಹೇಳುವಾಗ ಅಲ್ಲಿರ್ತಕ್ಕಂತಹ ಮಂತ್ರದ ಅರ್ಥವನ್ನ ತಿಳ್ಕೊಂಡಾಗ ಅದ್ಭುತ ಅಂತ ಅನ್ಸುತ್ತೆ. ನೋಡಿ, ನಾವ್ ಇದನ್ನ ಸಾಧ್ಯವಾದಷ್ಟು ಇದನ್ನ ನಾನು ಹೇಳ್ತೇನೆ, ಅರ್ಥ ಮಾಡ್ಕೋತಾ ಹೋಗೋಣ. ಬಹಳ ಅದ್ಭುತವಾಗಿರ್ತಕ್ಕಂತಹ ಈ ಒಂದು ಮಂತ್ರ ನೋಡಿ. ಸೂರ್ಯನನ್ನ ಅಗ್ನಿಷ್ಟೋಮಾತ್ಮಕವಾಗಿ ತಗೋತೀವಿ. ಆಗ ಆ ಸೂರ್ಯ ಅಗ್ನಿಷ್ಟೋಮಾತ್ಮಕವಾಗಿ ಬರುವಂತಹ ಆ ಸೂರ್ಯ ಪ್ರಕಾಶ ಏನಿದೆ, ಆ ಸೂರ್ಯ ಪ್ರಕಾಶವನ್ನ ಗೌರಿ ಅಂತ ಕರೀತಾರಂತೆ. ನಾವೇನ್ ಹೇಳಿದ್ವಿ, ಅಮ್ಮನವರು ಅಲ್ಲಿದ್ದಾಳೆ ಅಂತ. ಈ ರೂಪದಲ್ಲಿ ನೋಡಿ, ಗೌರಿ ಅಂತ ರೂಪದಲ್ಲಿ ಅಲ್ಲಿ ಕರಿಬೇಕು ಅಂತ ಹೇಳ್ತಾರೆ. ಇದು ವೈದಿಕರ ನಿರ್ವಚನ. ಇಲ್ಲಿ ಅಗ್ನಿ ಲಕ್ಷಣ ಮತ್ತೆ ಜಲ ಲಕ್ಷಣ ಎರಡು ಇದೆ ಅಂತಾರೆ. ಸೂರ್ಯನಿಂದ ಬರ್ತಾ ಇರ್ತಕ್ಕಂತಹ ಅಗ್ನಿಶೋಮಾತ್ಮಕವಾಗಿ ಬರ್ತಾ ಇರ್ತಕ್ಕಂತಹ ಒಂದು ಶಕ್ತಿಯನ್ನ ಇಲ್ಲಿ ಅಲ್ಲಿ ಏನಿದೆ ಅಲ್ಲಿ ಅಂದ್ರೆ ಎರಡಿದೆ. ಒಂದು ಅಗ್ನಿ ಅಥವಾ ಅಗ್ನಿ ಲಕ್ಷಣ, ಇನ್ನೊಂದು ಜಲ ಲಕ್ಷಣ ಇದೆ. ಹಾಗಾಗಿ ಇದೆರಡು ಸೇರಿ ಬರ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಗ್ನಿಶೋಮಾತ್ಮಕವಾಗಿರೋದ್ರಿಂದಾನೇ ಅವಳು ಗೌರಿ ವಿಮಾಯ ಸಲಿಲಾನಿ ಅಂತ ಹೇಳ್ತೀವಿ. ಇಲ್ಲಿ ಸಲಿಲಾನಿ ಅನ್ನೋ ಭಾಗವನ್ನು ಇಲ್ಲಿ ಹೇಳ್ತಾರೆ ನೋಡಿ, ಲಿಕ್ವಿಡ್ ಸಲಿಲಾನಿ ಅಂತ ಹೇಳಿದಾಗ ಗಗನಮಂಡಲದಲ್ಲಿ ಮಹಾಪ್ರಕಾಶವಾಗಿ ಕಾಣಿಸ್ತಿರ್ತಕ್ಕಂತಹ ಆ ಸೂರ್ಯ, ಆ ಸೂರ್ಯನಿಂದ ಬರ್ತಿರ್ತಕ್ಕಂತಹ ಆ ಒಂದು ಬೆಳಕು ಅಥವಾ ಶಕ್ತಿ ಏನಿದೆ ಅದು ಕ್ರಮಕ್ರಮವಾಗಿ ವಿಸ್ತರಿಸ್ಕೊಂಡು ಕೆಳಗಡೆ ಬರುತ್ತಂತೆ. ಸಲಿಲ ತಾನೇ ಅದು. ಹಾಗಾಗಿ ಆ ಒಂದು ಕ್ರಮವಾಗಿ ವಿಸ್ತರಿಸ್ಕೊಳ್ತಾ ಬರ್ತಾ ಇದೆ. ಅದು ಏನ್ ಹೇಳ್ತಾರೆ, ಗೌರಿ ವಿಮಾಯ ಸಲಿಲಾನಿ ಅಂದಾಗ ಅಲ್ಲಿಂದ ಬರ್ತಾ ಇರ್ತಕ್ಕಂಥ ಶಕ್ತಿ ಏನಾಗುತ್ತೆ, ಏಕಪದಿ. ಅದನ್ನ ನಾನು ಹೇಳ್ತೀನಿ, ಏಕಪದಿ ಅಂದ್ರೇನು, ದ್ವಿಪದಿ ಅಂದ್ರೇನು, ಚತುಷ್ಪದಿ ಅಂದ್ರೇನು ಅಂತ ಅದನ್ನ ಹೇಳೋಣ. ಅದಕ್ಕೋಸ್ಕರ ಗೌರಿ ಅಂತಕ್ಕಂಥ ಮಂತ್ರನ ಅಥವಾ ಹೆಸರನ್ನ, ನಾಮವನ್ನ ಅದ್ಭುತ ಅಂತ ನಾನು ಹೇಳಿದ್ದು. ಹಾಗಾಗಿ ನೋಡಿ, ಗೌರಿ ವಿಮಾಯ ಸಲಿಲಾನಿ ಅಂದಾಗ ಆ ಒಂದು ಅಗ್ನಿ ಮತ್ತೆ ಜಲದ ರೂಪದಲ್ಲಿದೆ ಅಂದಾಗ ಅದು ಮೇಲ್ಗಡೆಯಿಂದ ಸೂರ್ಯನಿಂದ ಅದು ಕೆಳಗಡೆ ಭೂಮಿ ಕಡೆ ಅದು ಬರ್ತಾ ಇದೆ.
ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏಕಪತಿ, ದ್ವಿಪದಿ, ಸಾ ಚತುಷ್ಪದಿ, ಅಷ್ಟಾಪತಿ, ನವಪದಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅದು ವಿಸ್ತರಿಸ್ಕೊಳ್ತಾ ಬರ್ತಾ ಇದೆ. ಮೊದಲು ಏಕಪದಿಯಾಗಿರ್ತಕ್ಕಂಥದ್ದು ದ್ವಿಪದಿ, ಆಮೇಲೆ 4 ಡಬಲ್ ಡಬಲ್ ಆಗ್ತಾ ಇದೆ ನೋಡಿ. ದ್ವಿಪದಿ, ಸಾ ಚತುಷ್ಪತಿ 4, ಆಮೇಲೆ ನಾಲ್ಕೆರಡ್ಲಿ 8, 8, ಆಮೇಲೆ 9, ಹೀಗೆ ವಿಸ್ತರಿಸ್ಕೊತಾ ಬರುತ್ತಂತೆ ಮೇಲ್ಗಡೆಯಿಂದ ಕೆಳಗಡೆ. ಯಾವಾಗ ಅದು ವಿಸ್ತರಿಸ್ಕೊಂತ ಬರ್ತಾ ಇದೆ, ಭೂಮಿಯನ್ನ ತಲುಪುವಷ್ಟೊತ್ತಿಗೆ ಅದು ಸಹಸ್ರಾಕ್ಷಾತ್ ನೋಡಿ, ಸಹಸ್ರಗಳು ಅಂದ್ರೆ ಅಸಂಖ್ಯವಾಗಿರ್ತಕ್ಕಂಥದ್ದು. ಸಹಸ್ರಾಕ್ಷರ ಪರಮೇ ವ್ಯೋಮನ್ನ, ಪರಮೇ ವ್ಯೋಮನ್ನ ಅಂತ ತಗೊಂಡಾಗ ಪರಮೇ ಇಲ್ಲೇನಾಗುತ್ತೆ, ಇಲ್ಲಿ ನಮ್ಮ ಕಣ್ಣು ಕಾಣಿಸ್ತಾ ಇರ್ತಕ್ಕಂತಹ ಆ ಭೂತಾಕಾಶದ ಜೊತೆಗೆ ಚಿದಾಕಾಶವನ್ನು ಕೂಡ ನಾವು ತಗೋಬೇಕು ಅನ್ನೋ ಮಾತನ್ನ. ಅಲ್ಲಿಂದ ಏಕವಾಗಿ ಹರಡಿದ್ದು ಈಗ ಸಹಸ್ರವಾಗಿ ಬಂದು ಆಮೇಲೆ ಪರಮೇ ವ್ಯೋಮನ್ನ ಚಿದ ಭೂಕ ಇಲ್ಲಿಂದ ಕೆಳಗಡೆ ಕಾಣಿಸ್ತಿರ್ತಕ್ಕಂಥ ಭೂತಾಕಾಶದಿಂದ ಅದು ಚಿದಾಕಾಶದವರೆಗೂ ಕೂಡ ಅನ್ನೋದು ನಾವು ತಗೋಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಆಮೇಲೆ ಇನ್ನೊಂದು ವಿಚಾರ, ಅರ್ಥ ಏನು ಇದ್ರದ್ದು ಅಂತಂತಂದ್ರೆ ಜ್ಞಾನ. ನಾವ್ ಹೇಳಿದೆ ಚಿತ್ತ ಅಂತ ಉಮಂಗ್ ಹೇಳಿದಾಗ ಗೌರಿ, ಇಲ್ಲಿ ಅರ್ಥ ಬೆಳಕು ಅಂತಂತಂದಾಗ ಜ್ಞಾನ. ಹಾಗಾಗಿ ಆ ಜ್ಞಾನ ಯಾರು, ಆ ದೇವಿಯ ಶಕ್ತಿ, ಆ ಜ್ಞಾನ ಯಾರು ಅಂತಂದ್ರೆ ಅವಳೇ ಗೌರಿ. ಹಾಗಾಗಿ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಗೌರಿ ಜ್ಞಾನ ರೂಪಿಣಿ, ಬ್ರಹ್ಮ ವಿದ್ಯಾ ದೇವತೆ ಕೂಡ ಹೌದು. ಆಮೇಲೆ ಬ್ರಹ್ಮ ವಿದ್ಯಾ ಸ್ವರೂಪಿಣಿ, ಅದ್ಭುತ ರೀ. ಹಾಗಾಗಿ ಈ ವಿವರಣೆನ ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳಿ ನೋಡಿ. ಮುಂದಕ್ಕೆ ನಾನು ಹೇಳಿದೆ ಏಕಪತಿ ದ್ವಿಪದಿ ಅಂತ. ಏನಿದು ಏಕಪದಿ ಅಂದ್ರೆ ಮೊದಲನೇದು, ದ್ವಿಪದಿ ಅಂದ್ರೆ ಎರಡನೇದು, ಚತುಷ್ಪದಿ ಅಂದ್ರೆ ನಾಲ್ಕನೇದು ಅಂತಲ್ಲ. ಇಲ್ಲಿ ಏನೇನು ನಂಬರ್ಗಳಿಗೆ ಬಹಳ ಇಂಪಾರ್ಟೆನ್ಸ್, ಅದಕ್ಕೆ ಇದನ್ನ ಬಹಳ ನಿಧಾನವಾಗಿ ತಿಳ್ಕೊಳ್ಳೋಣ. ನೋಡಿ, ಏಕಪದಿ ಅಂದ್ರೆ ಓಂಕಾರ ಬ್ರಹ್ಮ, ಓಮಿತ್ಯೇಕಾಕ್ಷರಂ ಬ್ರಹ್ಮ ಅಂತ ನಾವೇನು ಹೇಳಿದ್ವಿ, ಓಂಕಾರ ಬ್ರಹ್ಮ. ಏಕಪದಿ ಅಂದ್ರೆ ಓಂಕಾರ ಬ್ರಹ್ಮ, ಅಲ್ಲಿಂದ ಪ್ರಾರಂಭ ಆಯಿತು. ದ್ವಿಪದಿ ಅಂದ್ರೆ ಓಂಕಾರದಲ್ಲಿ ಎರಡು ಮುಖ್ಯವಾಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ, ಒಂದು ವ್ಯಾಕೃತಿ, ಇನ್ನೊಂದು ಗಾಯತ್ರಿ. ಏಕಪದಿ ದ್ವಿಪದಿ ಆಯ್ತು, ವ್ಯಾಕೃತಿ ಮತ್ತೆ ಗಾಯತ್ರಿ ಎರಡಾಯ್ತು. ಆಮೇಲೆ ಚತುಷ್ಪದಿ, ಏಕಪದಿ ದ್ವಿಪದಿ ಸಾ ಚತುಷ್ಪದಿ. ಚತುಷ್ಪದಿ ಅಂದ್ರೆ ಏನು? 4 ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆಮೇಲೆ ಅಷ್ಟಾಪದಿ. ಏನಪ್ಪಾ ಇದು ಅಷ್ಟಾಪದಿ ಅಂತಂದ್ರೆ ಷಡಂಗಗಳು.
ಪುರಾಣ ಮತ್ತೆ ಧರ್ಮಶಾಸ್ತ್ರಗಳು, ಇವುಗಳೆಲ್ಲ ಸೇರಿ 8. ಷಡಂಗ ಅಂತಂದ್ರೇನು? 6. ಆ ಷಡಂಗಗಳು ಯಾವುದು? ನಾವೀಗಾಗ್ಲೇ ಹೇಳಿದ್ದೀವಿ, ಆದ್ರೂ ಕೂಡ ಹೇಳ್ತೀನಿ. ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತಿ, ಜ್ಯೋತಿಷ್ಯ, ಕಲ್ಪಗಳು, ಇವು ಒಟ್ಟು ಎಷ್ಟು? 6. ಅದ್ರ ಜೊತೆಗೆ ಪುರಾಣ ಮತ್ತೆ ಧರ್ಮಶಾಸ್ತ್ರ ಒಟ್ಟು ಎಷ್ಟಾಯ್ತು? 8. ಅಷ್ಟಾಪದಿ. ಮುಂದಕ್ಕೆ ನವಪದಿ. ಯಾವುದಿದು ನವಪದಿ? ನೋಡಿ, ಇಲ್ಲಿ ಮೀಮಾಂಸ, ನ್ಯಾಯ, ಸಾಂಖ್ಯ, ಯೋಗ, ಪಂಚರಾತ್ರ, ಪಾಶುಪತ, ಆಯುರ್ವೇದ, ಧನುರ್ವೇದ, ಗಾಂಧರ್ವ. ಒಟ್ಟು ಎಷ್ಟಾಯ್ತು? 9. ಅದು ನವಪದಿ. ಹಾಗಾಗಿ ಹೀಗೆ ಮೇಲೆ ಹೇಳಿರ್ತಕ್ಕಂಥ ಮೊದಲನೇದಿಂದ ಓಂಕಾರದಿಂದ ಹಿಡಿದು ಈ ನವಪದಿಯ ಆ ಗಾಂಧರ್ವವರೆಗೂ ಏನ್ ಹೇಳಿದೆ ಎಷ್ಟು ಕೂಡ ಎಲ್ಲಿಂದ ಎಲ್ಲಿದೆ ಅದೆಲ್ಲಾನು ವೇದಗಳಲ್ಲಿದೆ. ಇದೆಲ್ಲವೂ ಕೂಡ ವೇದಗಳಿಂದ ಬಂದಿರತಕ್ಕಂಥದ್ದು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲವನ್ನ ಆಧಾರವಾಗಿಟ್ಕೊಂಡು ಅಲ್ಲಿಂದ ಆರಂಭ ಆಯ್ತು. ಏಕಪತಿ, ದ್ವಿಪದಿ, ಚತುಷ್ಪದಿ ಆದ್ಮೇಲೆ ಅಷ್ಟಾಪತಿ, ನವಪತಿವರೆಗೂ ಬಂದು ಅದೆಲ್ಲವನ್ನು ಕನ್ಸಿಡರ್ ಮಾಡ್ಕೊಂಡು ಬಂದು ಕೆಳಗಡೆ ಬರ್ತಾ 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 ಸಹಸ್ರಾಕ್ಷರ ಪರಮೇ ವ್ಯೋಮನ್ ಅಂತಾರೆ. ಅಂದ್ರೆ ಹೀಗೆ ಅಪಾರವಾಗಿರ್ತಕ್ಕಂತಹ ವಾಂಗ್ಮನಗಳಾಗಿ ನಮಗೆ ಅದು ಲಭಿಸುತ್ತೆ ನೋಡಿ. ಹಾಗಾಗಿ ಗೌರಿ ಅಂತಕ್ಕಂತಹ ಆ ಅದ್ಭುತವಾದ ಶಕ್ತಿ ಇಷ್ಟೆಲ್ಲವನ್ನೂ ಕೂಡ ಹೊಂದಿದ್ದಾಳೆ. ಹಾಗಾಗಿ ಆ ಗೌರಿಗೆ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಮಗೂ ಅನುಗ್ರಹಿಸಮ್ಮ ತಾಯಿ ಅಂತ ನಾವು ಈ ಮೂಲಕ ಪ್ರಾರ್ಥನೆ ಮಾಡೋಣ. ಇವತ್ತೆಷ್ಟು ಇಂಪಾರ್ಟೆಂಟ್ ಎರಡು ವಿಚಾರವನ್ನು ನಾವು ಮಾತಾಡಿದ್ವಿ. ಒಂದು ಚಿತ್ತದಿಂದ ಕೊಡ್ತಕ್ಕಂತಹ ಆ ಉಮಾದೇವಿ, ಕೋರಿಕೆಗಳನ್ನೆಲ್ಲ ಕೊಡ್ತಕ್ಕಂಥ ಉಮಾದೇವಿ, ಹಾಗೆ ಸರ್ವಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂತಹ ಗೌರಿ. ಹಾಗಾಗಿ ಈ ಎರಡು ಶಕ್ತಿಗಳನ್ನ ನಾವಿವತ್ತು ನಾಮಗಳನ್ನ ನಾವು ಹೇಳಿದ್ದೀವಿ. ಹಾಗಾಗಿ ಆ ಎರಡು ದಿವ್ಯ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂತಹ ಆ ತಾಯಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ. ಎಲ್ರಿಗೂ ಕೂಡ ಅನುಗ್ರಹ ಆಗ್ಲಿ ಅನ್ನೋ ಮಾತನ್ನ. ಮುಂದಿನ ನಾಮ ಗಂಧರ್ವ ಸೇವಿತ. ನಾವೀಗಾಗ್ಲೇ ಹೇಳಿದ್ವಿ, ಜಗನ್ಮಾತೆಯಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ ಎಲ್ರತ್ರನೂ ಅವಳು ಸೇವೆ ಮಾಡಿಸ್ಕೊತಿದ್ದಾಳೆ, ಎಲ್ಲರೂ ಅವ್ರಿಗೆ ಸೇವೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ. ಶ್ರೀಚಕ್ರದಲ್ಲಿರ್ತಕ್ಕಂಥ 64 ಕೋಟಿ ದೇವಿಯರು ಜೊತೆಗೆ ಆ ದೇವಿಯರ ಜೊತೆನಲ್ಲಿದ್ದಂತಹ ಅವರ ಪರಿಚಾರಕರು, ಅವರು ಇವರು ಎಲ್ಲ ಸೇರಿ ಅನೇಕ ಕೋಟಿ ಜನರು ಅಥವಾ ದೇವಿಯರು ಆ ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದಾರೆ, ಪೂಜಿಸ್ತಾ ಇದ್ದಾರೆ. ಹಾಗೆ ಗಂಧರ್ವ ಸೇವಿತ ಅಂದ್ರೆ ವಿಶ್ವಾವಸು ಅಂತಕ್ಕಂತಹ ದೊಡ್ಡ ಗಂಧರ್ವ, ಅವನಿಂದ ಹಿಡಿದು ಅನೇಕ ಗಂಧರ್ವರು, ಎಷ್ಟು ಜನ ಗಂಧರ್ವರಿದ್ದಾರೋ ಅಷ್ಟು ಜನರಿಂದ ಕೂಡ ಆ ದೇವಿ ಏನು ಪೂಜಿಸಲ್ಪಡ್ತಾ ಇದ್ದಾಳೆ, ಸೇವಿಸಲ್ಪಡ್ತಾ ಇದ್ದಾಳೆ ಅಂತ ಹೇಳಿ. ಮುಂದಿನ ನಾಮ ವಿಶ್ವಗರ್ಭ. ನೋಡಿ, ಆ ತಾಯಿಯಿಂದ ವಿಶ್ವ ವ್ಯಕ್ತವಾಗಿದೆ ಅಂತ ನಾವು ಈಗಾಗಲೇ ತಿಳಿದ್ವಿ. ಯಾಕೆಂತಂದ್ರೆ ಅನೇಕ ಕೋಟಿ ಬ್ರಹ್ಮಾಂಡಗಳನ್ನ ಆಕೆನೆ ಸೃಷ್ಟಿ ಮಾಡಿರೋದ್ರಿಂದ ಅನೇಕ ಕೋಟಿ ಬ್ರಹ್ಮಾಂಡಗಳಿಗೂ ಕೂಡ ಆ ತಾಯಿನೇ ಜಗನ್ಮಾತೆ, ಅವಳೇ ತಾಯಿ, ಎಲ್ಲರ ತಾಯಿಯ ತಾಯಿ ಅವಳು. ಹಾಗಾಗಿ ಈ ವಿಶ್ವ ವ್ಯಕ್ತವಾಗಿದೆ ಅನ್ನೋ ಮಾತನ್ನು ಹೇಳಿದ್ವಿ. ಹೀಗೆ ವ್ಯಕ್ತವಾಗಿರ್ತಕ್ಕಂತಹ ವಿಶ್ವಕ್ಕೆ ಎರಡು ರೂಪಗಳಿದೆಯಂತೆ. ಒಂದು ರೂಪ, ಇನ್ನೊಂದು ನಾಮ. ನಾವು ಈಗಾಗಲೇ ನೋಡ್ಕೊಂತಿದ್ದೀವಿ, ನಾಮ ಅಂತಂದಾಗ ಅದೆಲ್ಲ ಅಕ್ಷರ ಪ್ರಪಂಚ, ನಾಮ ಹೆಸರು ಅಲ್ವೇ, ಹಾಗಾಗಿ ಎಲ್ಲವೂ ಕೂಡ ಅಕ್ಷರ ಪ್ರಪಂಚ. ಆಮೇಲೆ ರೂಪ ಅಂತಕ್ಕಂಥದ್ದು ದೃಶ್ಯ ಪ್ರಪಂಚ. ನಾವು ಯಾವ ರೂಪದಲ್ಲಿ ನೋಡ್ತೀವಿ ಅಂದ್ರೆ ಅದು ದೃಶ್ಯ, ಯಾವುದೇ ರೂಪದಲ್ಲಿರ್ಬೋದು, ಅದು ಯಾವುದೇ ಪದಾರ್ಥ ಇರ್ಬೋದು, ನಮ್ಮ ಕಡೆಗೆ ಕಾಣಿಸ್ತಾ ಇದೆ ಅಂದ್ರೆ ಅದು ದೃಶ್ಯ. ಹಾಗಾಗಿ ಅದು ದೃಶ್ಯ ಪ್ರಪಂಚ. ಹಾಗಾಗಿ ಗರ್ಭ ಅಂತಂತಂದಾಗ ಸಾಮಾನ್ಯವಾಗಿರ್ತಕ್ಕಂಥ ಅರ್ಥ ಏನ್ ಕೊಡುತ್ತೆ? ಹೊಟ್ಟೆ ಅಂತ ಕೊಡುತ್ತೆ. ಇಲ್ಲಿ ನಾವು ಇನ್ನೊಂದು ಅರ್ಥವನ್ನು ತಗೋಬೇಕು ಅಂತಂದ್ರೆ ಒಳಗಡೆ ಭಾಗ ಅಂತ ಇಲ್ಲಿ ತಗೋಬೇಕು. ಹಾಗಾಗಿ ವಿಶ್ವಗರ್ಭ ಅಂತಂತಂದಾಗ ಇಡೀ ವಿಶ್ವವನ್ನೆಲ್ಲಾನು ಕೂಡ ತನ್ನ ಒಳಗಡೆ ಇಟ್ಕೊಂಡಿದ್ದಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಈಗ ಮಗು ಪರಿಪೂರ್ಣವಾಗಿ ಬೆಳಿಬೇಕು ಅನ್ನೋದಾದ್ರೆ ತಾಯಿಯ ಗರ್ಭದಲ್ಲಿ ಅವು ಇರಬೇಕು. ಅಕಸ್ಮಾತ್ ಅದು ಮುಂಚೆನೆ ಈಚೆ ಬಂದ್ಬಿಟ್ರೆ ಏನಾಗತ್ತೆ? ಸ್ರಾವ ಆಗ್ಬಿಡುತ್ತೆ. ಹಾಗಾಗಿ ಮಧ್ಯದಲ್ಲಿ ಹೊರಗೆ ಬರಬಾರ್ದು. ಹೀಗೆ ವ್ಯಾವಹಾರಿಕವಾಗಿ ಆ ಮಗು ಈಚೆ ಬಂದ್ರೂ ಕೂಡ ಜಗನ್ಮಾತೆಯಲ್ಲೇನೆ ಈ ಎಲ್ಲ ವಿಶ್ವವೂ ಇದ್ರೂ ಕೂಡ ಆ ಜಗನ್ಮಾತೆಯ ಹೊಟ್ಟೆಯಲ್ಲೇ ಆ ಮಗುನು ಇದ್ದು ಪ್ರಾಪಂಚಿಕವಾಗಿ ಆ ತನ್ನ ತಾಯಿ ಗರ್ಭದಿಂದ ಈಚೆ ಬಂದ್ರೂ ಕೂಡ ಆ ಮಗು ಆ ಜೀವಿಸಿದ್ದವರೆಗೂ ಕೂಡ ಆ ಗರ್ಭದಲ್ಲೇ, ಆ ಹೊಟ್ಟೆನಲ್ಲೇ, ಅಂದ್ರೆ ಜಗನ್ಮಾತೆಯ ಗರ್ಭದಲ್ಲೇ ಇರ್ತಾಳೆ ಅಥವಾ ಇರುತ್ತೆ ಅನ್ನೋ ಮಾತನ್ನ. ಹಾಗಾಗಿ ಹೀಗೆ ಇದು ಸುಮ್ಮನೆ ಒಂದು ಉದಾಹರಣೆ ಮಗುವುದು. ಹಾಗಾಗಿ ಈ ಪ್ರಪಂಚದಲ್ಲಿ ಬ್ರಹ್ಮಾಂಡದಲ್ಲಿ ಎಷ್ಟು ಜನನವಾಗುತ್ತೋ ಅದಷ್ಟು ಕೂಡ ಈ ಗರ್ಭದಲ್ಲೇ ಆಗುತ್ತೆ, ಅಲ್ಲೇ ಅದು ಪೋಷಣೆಯನ್ನ ಪಡೆಯುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಉದಾಹರಣೆಗೆ ಈಗ ಸಮುದ್ರ ಅಂತ ತಗೊಳ್ಳೋಣ. ಸಮುದ್ರದಲ್ಲಿ ಅಲೆಗಳು ಬರ್ತಾನೇ ಇರುತ್ತೆ, ಮೇಲೆ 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 ಅಲೆಗಳು ಬರ್ತಾ ಇರುತ್ತೆ. ಈ ಅಲೆಗಳೆಲ್ಲಿದೆ? ಸಮುದ್ರದಲ್ಲೇ ಇದೆ. ಆದ್ರೆ ಈಗ ಆಯ್ತಪ್ಪ ಒಂದ್ ಎಲೆ ಅಲೆ ಬಂತು ಅಂತ ಅಂದ್ಬಿಟ್ಟು ಅದ್ ಬಂದು ದಡದ ಮೇಲೆ ಕೂತ್ಕೊಂಡ್ಬಿಡಲ್ಲ ಅಲ್ವಾ? ಅದು ಮತ್ತೆ ಒಳಗಡೆ ಹೋಗುತ್ತೆ, ಮತ್ತೆ ಬರುತ್ತೆ. ಹಾಗಾಗಿ ಈ ಅಲೆಗಳು ಸಮುದ್ರದಲ್ಲೇ ಇರುತ್ತೆ. ಆದ್ರೆ ಸಮುದ್ರದಲ್ಲಿರ್ತಕ್ಕಂಥ ಅಲೆಗಳಲ್ಲಿರ್ತಕ್ಕಂಥ ಆ ನೀರಿನ ಕಣಗಳು, ನೀರು ಯಾವುದು ಅದು? ಆಕೆನೆ. ಹಾಗಾಗಿ ಹೇಗೆ ಅಲೆಗಳು ಸಮುದ್ರದಲ್ಲಿದೆಯೋ ಆ ಅಲೆಗಳಲ್ಲೂ ಕೂಡ ಅವಳಿದ್ದಾಳೆ. ನೀರು ಹೇಗಿದೆಯೋ ಹಾಗೆ ಈ ಪ್ರಪಂಚ ವಿಶ್ವದಲ್ಲೆಲ್ಲವಕ್ಕೂ ಕೂಡ ಅವಳೇ ಜನನಿ ಆದ್ರೂ ಕೂಡ ಆ ವಿಶ್ವದಲ್ಲಿ ಅವಳು ಇದ್ದಾಳೆ ಅನ್ನೋ ಮಾತನ್ನ. ಹಾಗಾಗಿ ಆ ಒಂದು ಚೈತನ್ಯ ಯಾವುದು, ಪ್ರತಿ ಒಂದರಲ್ಲೂ ಕೂಡ ಆ ಜಗನ್ಮಾತೆ ಚೈತನ್ಯ ಸ್ವರೂಪಳಾಗಿದ್ದಾಳೆ ಅನ್ನೋದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ವಿವರಿಸೋದಕ್ಕೆ ಪ್ರಯತ್ನ. ಹಾಗಾಗಿ ಆ ಜಗನ್ಮಾತೆ ಚೈತನ್ಯ ರೂಪದಾಗಿದ್ದಾಳೆ. ಯಾವಾಗ ಆ ಚೈತನ್ಯ ಕಳ್ಕೊಂತಾರ, ಯಾವಾಗ ಆ ಇರ್ತಕ್ಕಂಥ ಚೈತನ್ಯ ಕಳ್ಕೊತಾರೋ ಆವಾಗ ಏನು ಕೆಲ್ಸಕ್ಕೆ ಬರದೇ ಇರತಕ್ಕಂಥ ಪದಾರ್ಥ ಆಗ್ಬಿಡುತ್ತೆ. ಹಾಗಾಗಿ ಅದು ಕದಲೋದಿಕ್ ಕೂಡ ಸಾಧ್ಯವಿಲ್ಲ. ಚೈತನ್ಯ ಇಲ್ಲದೆ ಇರತಕ್ಕಂಥದ್ದು ತನಗೆ ತಾನೇ ಕದಲುವಂತ ಸಾಧ್ಯತೆಯೇ ಇಲ್ಲ. ಹಾಗಾಗಿ ಚೈತನ್ಯ ಸ್ವರೂಪಿಣಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಆ ರೂಪದಲ್ಲಿದ್ದಾಳೆ ಅಂದ್ರೆ ಅವಳು ವಿಶ್ವಗರ್ಭ. ಇಲ್ಲಿಗೆ ನಾನು ಇವತ್ತಿನ ಈ ಭಾಗವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ನಾಮ ಸ್ವರ್ಣಗರ್ಭ, ಇದನ್ನ ನಾವು ಮುಂದೆ ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈಗ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.